ಶಿರಾ ತಾಲೂಕು ಆಡಳಿತ ಆಮೆಗತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವುದು ಬೆಳಕಿಗೆ ಬಂದಿದೆ. ಶಿರಾ ತಾಲೂಕಿನಲ್ಲಿ ಶ್ರೀ ವಿಶ್ವಕರ್ಮ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣಾ ದಿನಾಚರಣೆ ಆಚರಿಸುವ ವಿಚಾರದಲ್ಲಿ ಶಿರಾ ತಾಲೂಕು ಆಡಳಿತ ಆಮೆಗತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವುದು ಬೆಳಕಿಗೆ ಬಂದಿದೆ. ಶಿರಾ ತಾಲೂಕಿನಲ್ಲಿ ಶ್ರೀ ವಿಶ್ವಕರ್ಮ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣಾ ದಿನಾಚರಣೆ ಆಚರಿಸುವ ವಿಚಾರದಲ್ಲಿ ಶಿರಾ ತಾಲೂಕು ಆಡಳಿತದ ಈ ಆಮೆಗತಿಯ ಕಾರ್ಯನಿರ್ವಹಣೆ ಬಯಲಾಗಿದೆ. ಇನ್ನು ನಾಳೆ ಶ್ರೀ ವಿಶ್ವಕರ್ಮ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣಾ ದಿನಾಚರಣೆ ಹಮ್ಮಿಕೊಳ್ಳಲಾಗಿದೆ. ಹೀಗಾಗಿ ಈ ಸಂಬಂಧ ಶನಿವಾರವೇ ಪೂರ್ವಭಾವಿ ಸಭೆ ನಡೆಯಿತು. ಆದರೆ ಮಾಧ್ಯಮದವರಿಗೆ ಈ ಸಭೆ ಬಳಿಕ ತಾಲೂಕು ಆಡಳಿತ ಪೂರ್ವಭಾವಿ ಸಭೆಗೆ ಹಾಜರಾಗುವಂತೆ ಮಾಹಿತಿ ರವಾನಿಸಿದೆ. ಈ ಮೂಲಕ ಸಭೆ ಮುಗಿಯುವ ಹಂತಕ್ಕೆ ಬರುವ ವೇಳೆ ಸಭೆಗೆ ಮಾಧ್ಯಮದವರಿಗೆ ಆಹ್ವಾನ ನೀಡಿ ತಾಲೂಕು ಆಡಳಿತ ಭಾರೀ ಎಡವಟ್ಟು ಮಾಡಿಕೊಂಡಿರೋದಂತೂ ಸುಳ್ಳಲ್ಲ.